ಹದಿನೈದು ಇಲ್ಲೇ ಇದಾರೆ ಅವರು.
ಬೆಳಗ್ಗೆಯಿಂದನೂ ಇಲ್ಲ, ಯಾರು ನೋಡಿಲ್ಲ.
ಯಾರು ನೋಡಿಲ್ಲ. ಓಕೆ.
ಇಪ್ಪತ್ತು ರೂಪಾಯಿ ಕೊಟ್ಟವ್ರೆ ಇವರು.
ಓಕೆ.
ಹಂಗಾಗಿ ಸ್ವಲ್ಪ ಎಲ್ರೂ ಸಹಾಯ ಮಾಡವ್ರೆ.
ಹಾ ಹಾ
ಅಂದ್ರೆ ಊಟ ಮಾತ್ರ ಅವ್ರಿಗೆ ಮೂರ್ ದಿವಸದಿಂದ ಊಟ ಇಲ್ಲ ಅಂತಂದ್ರು.
ಹಾ
ನಮ್ ಸಾರ್ ಬಂದು John Reddy sir,
दादा ये
sir
ಬನ್ನಿ ಇಲ್ಲಿ.
ऊपर वाला आ रहा है।
ಹಾ, ಒಂದ್ ನಿಮಿಷ.
John Reddy sir
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವಾಗ ನಾನು ಕುಣಿಗಲ್ ಹೈವೇಲಿ ಇದ್ದೀನಿ. ಇದು ಬಂದ್ಬಿಟ್ಟು ಸೋಲೂರು ಹತ್ತತ್ರ, ಮೋಸ್ಟ್ಲಿ ಸೋಲೂರಿಂದ ಮುಂದೆ ಬರುತ್ತೆ ಅನ್ಸುತ್ತೆ. ಇಲ್ಲಿ ಒಂದು ದೃಶ್ಯ ನಿಮ್ಗೆ ನಾನು ತೋರ್ಸಕ್ ಇಷ್ಟಪಡ್ತೀನಿ. ಇಷ್ಟು ಜನ ಪಾಪ ತುಂಬಾ ಒಂದು ಅದ್ಭುತವಾದಂತ ಕೆಲಸ ಮಾಡಿದ್ದಾರೆ. ಅವ್ರು ಏನ್ ಮಾಡಿದ್ದಾರೆ, ಇಲ್ಲಿರೋರೆಲ್ಲ ಏನ್ ಸಪೋರ್ಟ್ ಮಾಡಿದ್ದಾರೆ, ಈ ರೀತಿ ಕೆಲಸ ಯಾವ ಎಲ್ಲೂ ನಡಿಬಾರ್ದು. ಯಾಕಂದ್ರೆ ಹೈವೇಗಳಲ್ಲಿ ಈ ತರ ಘಟನೆಗಳು ನಡೀತಾ ಇರುತ್ತೆ. ಆದ್ರೂ ಇಲ್ಲಿ ಕೆಲಸ ಮಾಡೋಂಥವ್ರು ಮಾನವೀಯತೆ ಮೆರೆದಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಇಲ್ಲಿ ಏನಾಗಿದೆ ಅನ್ನೋದನ್ನ, ಇಲ್ಲಿ ಇರ್ತಕ್ಕಂಥವ್ರು ಏನ್ ಮಾಡಿದಾರೆ ಅನ್ನೋದನ್ನ ನಾನು ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ದಯವಿಟ್ಟು ನನ್ನ ಜೊತೆ ಬನ್ನಿ ಸರ್. ಬನ್ನಿ ಸರ್.
ನೋಡಿ
ವೆಹಿಕಲ್ಸ್ ವೆಹಿಕಲ್ಸ್ ಬರುತ್ತೆ, ನಿಧಾನ ಬನ್ನಿ.
अच्छा अच्छा ठीक ठीक यार, वो गाड़ी मेरे साथ गई यार। अरे वो गाड़ी देखो yogesh भाई, ठीक है भैया मैं आऊंगा तो छुड़वा दूंगा, तब लगा आप लेता हूँ उसकी मैं, ठीक है ठीक ठीक।
ಬೆಳಗ್ಗೆಯಿಂದ ಅವರು ಬೆಳಗ್ಗೆಯಿಂದ ಇದ್ದಾರೆ.
ಯಾವಾಗಿಂದ ಇದ್ದಾರೆ ಇಲ್ಲಿ? ಬೆಳಗ್ಗೆಯಿಂದ.
ಹಾ, ಬೆಳಗ್ಗೆಯಿಂದ ಆ, ನಾವು ನೋಡಿದ್ದು ಒಂದು ಎರಡು ಗಂಟೆಗೆ ನೋಡಿದ್ದಣ್ಣ.
ಸೊ ನೀವ್ ಯಾವಾಗ ನೋಡಿದ್ರಿ? ಎರಡು ಗಂಟೆ, ಮಧ್ಯಾಹ್ನ ಎರಡು ಗಂಟೆಗೆ. ಸೊ ನನ್ನ ಬಗ್ಗೆ ನಿಮ್ಗೆ ಯಾರು ಹೇಳಿದ್ದು, ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಎರಡು ಗಂಟೆಗೆ ಇಲ್ಲಣ್ಣ, ನಾವು ಇದು ಫಾಲೋವರ್ ಅಣ್ಣ ನಾವು ನಿಮ್ಗೆ.
ಹಾ, ಓಕೆ
ಹಂಗಾಗಿ ನಾವು ನೋಡ್ಬಿಟ್ಟು ನಿಮ್ಮ ಪೇಜಲ್ಲಿ ಫೋನ್ ನಂಬರ್ ಇತ್ತು, ಆಮೇಲೆ ತೆಕ್ಕೊಂಡು ನಾನು ಫೋನ್ ಮಾಡ್ಬಿಟ್ಟಣ್ಣ.
ಓಕೆ. ಹಾ
ನೀವು ಒಂದೇ ಕಾಲ್ಗೆ ರಿಸೀವ್ ಮಾಡ್ಬಿಟ್ಟು ಇಲ್ಲಪ್ಪ ನಾವು ಬರ್ತೀವಿ, ನಾವು ಕರ್ಕೊಂಡು ಹೋಗ್ತೀವಿ, ಅವ್ರ ಬಗ್ಗೆ ಕೇಳಿ ಅವ್ರು ಏನಂತಾರೆ
ये इनके टीम की बात।
ಹಾ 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 ಹಾ
ಅದಕ್ಕೆಲ್ಲ ಒಪ್ಪಿಗೆ ಇದ್ರೆ ನಾವು ಕರ್ಕೊಂಡು ಹೋಗಕ್ ರೆಡಿ. ಆಮೇಲೆ ಬಟ್ ಅವ್ರಿಗೆ ಏನೇ ತೊಂದರೆ ಇದ್ರು ನಾವು ನೋಡ್ಕೊಂಡು ಹೋಗ್ತೀವಿ ಅಂತ ನೀವು ಹೇಳಿದ್ರಣ್ಣ.
ಓಕೆ,
ಆಯ್ತಣ್ಣ ಅಂತಂದು ನಾವು ಹಿಂಗೆ ನಾವು ನಿಮ್ಗೆ ವಿಡಿಯೋ ಮಾಡಿದ್ಮೇಲೆನೆ ನೀವು ಬಂದಿರೋದು.
ಖಂಡಿತ ಖಂಡಿತ.
ಆಮೇಲೆ ತಿರ್ಗಾ ಹೇಳಿ ಅವ್ರಿಗೆ ಊಟ ಬೇಕಾಗಿತ್ತು. ನಮ್ ಜಾನ್ ರೆಡ್ಡಿ ಸಾರ್ ಅಂತ ಒಬ್ರು ಇದ್ದಾರೆ, ಅವರು ನಾನು ಕ್ಯಾರೆ ಊಟ ಮಾಡ್ಬಿಟ್ಟು ಬಂದ್ಬಿಟ್ಟಿದೀವಿ ನಾವು.
ಓಕೆ. ಹಾ ಹಾ ಹಾ
ಆಮೇಲೆ ಸ್ವಲ್ಪ ರೈಸ್ ಇತ್ತು, ಆ ರೈಸ್ ತಗೊಂಡೋಗಿ ಇವ್ರಿಗೆ ಕೊಟ್ಟಿರೋದಣ್ಣ.
ಓಕೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh.
ಇವ್ರಿಗೆ ಕೊಟ್ಮೇಲೆ
ಈಗ ನೋಡ್ಬೋದು ನೀವು ಬಂದ್ಬಿಟ್ಟು nelamangala, ಸಾರಿ Dharmasthala highway. So ಎರಡು ಸೈಡು ಸಿಕ್ಕಾಪಟ್ಟೆ ಸ್ಪೀಡ್ ಆಗಿ ವೆಹಿಕಲ್ ಬರುತ್ತೆ ಯಾವಾಗ್ಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್. ಆ ಸೈಡು ಸ್ಪೀಡ್ ಆಗಿ ವೆಹಿಕಲ್ ಬರುತ್ತೆ, ಈ ಸೈಡ್ ಸ್ಪೀಡ್ ಆಗಿ ವೆಹಿಕಲ್ ಬರುತ್ತೆ. ಈ ವೆಹಿಕಲ್ ಸೆಂಟ್ರಲ್ಲಿ ಡಿವೈಡರ್ ಅಲ್ಲಿ ಮಧ್ಯಾಹ್ನ ಒಂದ್ ಗಂಟೆಯಿಂದನೂ ಅಂದ್ರೆ ಬಿಸಿಲು ಟೈಮಲ್ಲಿ ಇಂದನೂ ಇಲ್ಲೇ ಕೂತಿದ್ದಾರೆ ಇವರು. ಇವ್ರು ಯಾರು ಏನು ಅಂತ ಗೊತ್ತಿಲ್ಲ. ಒಂದ್ ಸೆಕೆಂಡ್ ನಾನು ಹೇಳೋದೇನಂದ್ರೆ ಯೋಚನೆ ಮಾಡಿ ನೋಡಿ, ಇಷ್ಟೊತ್ತಲ್ಲಿ ಈ ವ್ಯಕ್ತಿ ಏನಾದ್ರು ಆ ರೋಡ್ಗೆ ಹೋದ್ರೆ ಬರೋ ವೆಹಿಕಲ್ಗೆ ಆ ಸ್ಪೀಡ್ ಆಗಿ ಬರುವಂತ ಸ್ಪೀಡ್ಗೆ ಯಾರಿಗೂ ಏನ್ ಎಲ್ಲಿ ಯಾರು ಬರ್ದಿದಾರೆ ಅಡ್ಡ ಅಂತಾನೂ ಗೊತ್ತಾಗಲ್ಲ, ಕುತ್ಕೊಂಡು ಹೋಗ್ಬಿಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇದು ಈ ತರ ಹೈವೇಗಳಲ್ಲಿ ತುಂಬಾ ನಡೆಯುತ್ತೆ. ಮತ್ತೆ ಆ ತರ ಜನ ಎಷ್ಟೋ ಜನ ಪ್ರಾಣ ಕಳ್ಕೊಂಡಿರೋರು ಇದಾರೆ. ಅಂತವ್ರನ್ನ ಇವ್ರು ಮಧ್ಯಾಹ್ನದಿಂದ ನೋಡ್ಕೊಂಡು ಒಂದು ವಿಡಿಯೋ ಮಾಡಿ ಕಳ್ಸಿದ್ದಾರೆ. ಇವಾಗ ಇಲ್ಲಿ ಬಂದಿದ್ದೀನಿ, ಈ ವ್ಯಕ್ತಿ ಯಾರು ಏನು ನನ್ಗೇನು ಸರಿಯಾಗಿ ಗೊತ್ತಿಲ್ಲ. ಸರ್ ಹೆಸರೇನ್ ನಿಮ್ದು? ಹೆಸರು
ಎನ್ನ ಇದೇ ತಮಿಳ್ ತಮಿಳ್
ತಮಿಳ ಕನ್ನಡನ ಇವರು? ತಮಿಳ. ಪೇರ್ ಪೇರ್ ಏನ ನಿಂಗ್ ನಿಂಗಳ ಪೇರು? ಸರ್ ತಮಿಳ್ ಬರುತ್ತೆ ಯಾರಿಗಾದ್ರೂ ಚೆನ್ನಾಗಿ?
ಇಲ್ಲಿ ಎಲ್ಲ ಅವರೇ ತಮಿಳವ್ರೆ.
ಬಾಮ ಚೂರು ಮಾತಾಡ್ಸು ಚೆನ್ನಾಗಿ.
என்ன ஊர் பண்ணின? ஆ,
ಹಾ,
ಪಾಂಗಪಡಿ
மோளப்பாடி.
ಏನ್ ಕೆಲ್ಸ ಮಾಡ್ತಿದ್ರಿ?
தருமபுரி. என்ன வேலை செய்யற நீ?
ಮಾತಾಡ್ಸಿ ಸರ್, ಮಾತಾಡ್ಸಿ.
ஆ, ஜல்லி போற வேலையா? இங்க என்னத்துக்கு வந்த நீனு? என்ன வேலை? எங்க போடுற? வாழப்பாடி. தமிழ்நாட்டுல இருந்து இங்க எப்படி வந்த நீனு?
ಏಟಾಗಿದ್ಯಾ?
ಇಲ್ಲ, ಏಟ್ ಆಗಿಲ್ಲ.
நடந்தே வந்தியா?
ನಡ್ಕೊಂಡೇ ಬಂದ್ಬಿಟ್ಟಿದಾರ. ಎಲ್ಲಿಂದ?
நடக்கூடமா தமிழ்நாடு சான்ஸ் இல்ல.
ತಮಿಳ್ನಾಡಿಂದ? ಚಾನ್ಸ್ ಇಲ್ಲ, ಏನೋ ಬಂದಿರ್ತಾರೆ ಸರ್. ದಯವಿಟ್ಟು ಸ್ನೇಹಿತರೆ, ದಯವಿಟ್ಟು ಇವ್ರ ಮುಖ ಒಂದ್ಸತಿ ಆ ಕಡೆ ತೋರಿಸಿ ಯಜಮಾನ್ರೆ, ಹಿಂಗ್ ತೋರಿಸಿ, ಹಿಂಗ
அங்க பாரு, அங்க காமி கேமரா பாரு.
ಹಂಗೆ ಹಿಂಗೆ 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 ಹಿಂಗೆ.
ಹಿಂಗ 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 ಪರ್ಣ ಹಿಂಗ ಪರ್ಣ. ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ನೋಡಿ. ತಮಿಳ್ನಾಡವ್ರಂತೆ, ಏನ್ ಕೆಲ್ಸಕ್ಕೆ ಬಂದಿದ್ದಾರೆ, ಕರ್ನಾಟಕದಲ್ಲಿ ಏನಕ್ಕೆ ಬಂದಿದ್ದಾರೆ ಏನು ಗೊತ್ತಿಲ್ಲ. ಸಪೋಸ್ ಏನಾದ್ರು ಮಿಸ್ ಆಗಿದ್ರೆ ಅಥವಾ ಅಲ್ಲಿಂದ ಏನಾದ್ರು ಬಂದಿದ್ರೆ ಅಥವಾ ಮನೆಯವ್ರು ಯಾರಾದ್ರೂ ಇದ್ರೆ ತಲುಪ್ಲಿ, ಅವ್ರ ಮನೆಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಒಬ್ಬ ಮನುಷ್ಯ ಜೀವಂತವಾಗಿ ಸಿಕ್ಬೇಕು ಇಂತ ಒಂದು ಪರಿಸ್ಥಿತಿಲಿ ಅಂದ್ರೆ ತುಂಬಾ ಕಷ್ಟ.
ಇದ್ರಲ್ಲಿ ಟೀ, ಇದು ಟೀ ಹಾಕೊಂಡ್ಬಿಟ್ಟು
ಹ್ಮ್
ಊಟ ಮಾಡವ್ರ.
ನಾವು ಟೀ ಕೊಟ್ರೆ ಊಟದಲ್ಲಿ ಟೀ ಹಾಕೊಂಡು ಕುಡ್ದ ಇದು ತಿಂತಾವ್ರೆ.
ನೋಡಿ, ಹ್ಮ್ ಅವ್ರ ಪರಿಸ್ಥಿತಿ ಅಯ್ಯೋ
ಬೇಡ ತಾತ ಅಂತಂದ್ರೆ
ನೋಡಿ, ಇದೆಲ್ಲ ಊಟ ಅನ್ನ ಎಲ್ಲ ಇಟ್ಕೊಂಡವ್ರೆ.
ಈಗ ಅದು ಟೀ ಕೊಟ್ರೆ ಟೀ ಕುಡ್ದವ್ರೆ, ಅದು ಟೀ ಕುಡಿದೆ ಅದ್ರಲ್ಲಿ
ಹಾ ಇರ್ಲಿ, ಪರವಾಗಿಲ್ಲ. ಸ್ನೇಹಿತರೆ, ಇವ್ರನ್ನ ಇವಾಗ ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ತಾ ಇದೀವಿ. ನಿಜವಾಗ್ಲೂ ಈ ಹುಡುಗನ್ಗೆ thanks ಹೇಳಲೇಬೇಕು ಬಾಮ ಇಲ್ಲಿ. ಸೊ ಖುಷಿ ಆಗುತ್ತೆ, ನಿಮ್ಮಂತ ಯುವಕರು ನಮ್ಮ ಸಮಾಜಕ್ಕೆ ಬೇಕು. ಯಾಕಂದ್ರೆ ಮಧ್ಯಾಹ್ನ ಮಧ್ಯಾಹ್ನ ಎರಡು ಗಂಟೆಯಿಂದನೂ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ಊಟ ತಿಂಡಿ ಎಲ್ಲ ಕೊಟ್ಟು ಅದ್ರ ಜೊತೆಗೆ ಇಷ್ಟೊತ್ತವರೆಗೂ ಕಾಯ್ದು ಇಷ್ಟೊತ್ತವರೆಗೂ ನಾನು ಬರೋದು ಲೇಟ್ ಆಗುತ್ತೆ ಅಂತಾನು ಹೇಳಿದೆ. ಯಾಕಂದ್ರೆ ನನಗೂ ಸಾವಿರ ಕೆಲಸಗಳಿರುತ್ತೆ. ಬಟ್ ಅಂತದ್ರಲ್ಲಿ ನನಗೆ ಫೋನ್ ಮಾಡಿದಾಗ ನೀನೊಂದು ಒನ್ ಅವರ್ ಬ್ಯಾಕ್ ಏನೋ one hour two hours back call ಮಾಡಿದ್ರು.
ಹಾ ಒನ್ ಅವರ್ ಅಣ್ಣ, ಒನ್ ಅವರ್ ಆಯ್ತು.
ಒನ್ ಅವರ್ ಹಿಂದೆ ನನಗೆ ಕಾಲ್ ಮಾಡಿದ್ರು. ಇಮಿಡಿಯೇಟ್ ಆಗಿ ಆ ಕಾಲ್ನ ನೋಡಿ ನಾನು ಇಂಥ ಜಾಗ ಬರ್ತೀನಮ್ಮ, ಲೊಕೇಶನ್ ಕಳ್ಸು ಅಂತ ಹೇಳಿದ ತಕ್ಷಣ ಲೊಕೇಶನ್ ಕಳ್ಸಿದ್ರು. ನಾನು ಇಲ್ಲಿ ಬಂದಿದ್ದೀನಿ. ನಿಜವಾಗ್ಲೂ ಪ್ರತಿಯೊಬ್ರು ಈ ಯುವಕನಿಗೆ thanks ಹೇಳಿ. ಯಾಕಂತ ಹೇಳಿದ್ರೆ ಒಂದು ಜೀವನ ಉಳಿಸುವಂತ ಪ್ರಯತ್ನ ಮಾಡಿದ್ದಾರೆ. ಯಾಕಂದ್ರೆ ಈ ವ್ಯಕ್ತಿನ ಯಾರು ನೋಡದೆ ಹೋಗಿದ್ರೆ, ಯಾರು ಒಂದು ಊಟ ಕೊಡದೆ care ಮಾಡದೆ ಹೋಗಿದ್ರೆ, ಈ ವ್ಯಕ್ತಿ ರಾತ್ರಿ ಮಧ್ಯರಾತ್ರಿಲಿ ಏನಾದ್ರು ಎದ್ದು ಆ ಕಡೆ ಅಥವಾ ಈ ಕಡೆನೋ ಹೋಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಲಾರಿಯವರಾಗ್ಲಿ ಗುದ್ಕೊಂಡೇ ಹೋಗ್ತಾರೆ.
ಎಲ್ರು ಸಪೋರ್ಟ್ ಮಾಡಿದೈತೆ
ಗುದ್ಕೊಂಡೋದ್ಮೇಲೆ ಈ ವ್ಯಕ್ತಿ ಅನಾಥ ಶವನೇ, ಯಾರು ಬಂದು ಮುಟ್ಟೋದಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು ಅಷ್ಟೇನೆ, ತಗೊಂಡೋಗಿ ಬಾಡಿನ ಮಾರ್ಜರಿಲಿ ಹಾಕ್ತಾರೆ.
ಅಣ್ಣ. ನಿನ್ನೆ ಎರಡು ಸ್ಪಾಟ್ ಆಗ್ಯಾವಣ್ಣ ಆಲ್ರೆಡಿ. ನಿನ್ನೆ ರೋಡಲ್ಲಿ ಮುಂದೆ ಅಣ್ಣ ಇಬ್ರು ಕೆಲ್ಸದವ್ರು ಇದ್ರು ಮುಂದೆ ಆಕ್ಸಿಡೆಂಟ್ ಆದ್ರೂ ನಿನ್ನೆ ಒಂದು ಇದು ಏನಂತಾರೆ ಟ್ರೈನ್ ಬಂದು ಎಕ್ಸವ್ರೆ.
ಓಕೆ, ಎಲ್ಲಿ ಇದೇ ರೋಡಲ್ಲಿ. ಹಾ ಸರ್, ನೀವು ಗ್ರೇಟು. ಯಾಕಂತ ಹೇಳಿದ್ರೆ ಹೈವೇ ರೋಡಲ್ಲಿ ಲಕ್ಷಾಂತರ ಜನ ಓಡಾಡ್ತಾರೆ. ಇಷ್ಟು ಲಕ್ಷಾಂತರ ಜನ ಚೆನ್ನಾಗಿ ಓಡಾಡ್ಬೇಕಂದ್ರೆ ನೀವು ಕರೆಕ್ಟಾಗಿ ರೋಡ್ ಮಾಡ್ಬೇಕು. ಇಂಥ ಒಂದ್ ಕೆಲಸನ ಹಗ್ಲು ರಾತ್ರಿ ಅಂದ್ರೆ ನಿದ್ದೆ ಕಟ್ಕೊಂಡು ಈ ಕೆಲಸ ಮಾಡ್ತಿದ್ದೀರಾ.
ಹೌದಣ್ಣ,
Thank you so much ನಿಮ್ಗೆಲ್ರಿಗೂ. ದೇವ್ರು ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ನೀವು ನಾನು ನೋಡ್ದೆ ಈಗ ಬಂದಾಗ ರೋಡಲ್ಲೆಲ್ಲ ಕೂತ್ಕೊಂಡು ಊಟ ಮಾಡ್ತಿದ್ರಿ. ಇದು ತುಂಬಾ ಕಷ್ಟ, ನೋಡೋರ್ಗೆಲ್ಲ ಈಸಿನೇ. ಬಟ್ ಹೈವೇಲಿ ಹೋಗ್ ನಾವು ಸ್ಪೀಡಲ್ಲಿ ನೂರಲ್ಲಿ ಇನ್ನೂರಲ್ಲಿ ಹೋಗ್ಬೋದು. ಬಟ್ ಆ ತರ ಹೋಗ್ಬೇಕಂದ್ರೆ ನೀವು ಅಷ್ಟು ಚೆನ್ನಾಗಿ ರಾತ್ರಿ ಹಗ್ಲು ನಿದ್ದೆ ಕಟ್ಟು ರೋಡ್ ರೆಡಿ ಮಾಡ್ತೀರಾ ನೀವು. ನಿಮ್ಗೆಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಸರ್. Thank you. ಹಾ, ಸೇಲಂ ಡಿಸ್ಟಿಕಾ?
ಸೇಲಂ ಸೇಲಂ
ಸರಿ ಸರ್, ಆಯ್ತು, ಕರ್ಕೊಂಡು ಹೋಗೋಣ, ನಮ್ ಕೈಲಾಗಿ ಸಹಾಯ ಮಾಡೋಣ. ಏನಂತೀರಾ ಸರ್? ಬನ್ನಿ. ಲಗೇಜ್ ಇರ್ಕಾ?
ಲಗೇಜ್
இதோ இதோட தான் வந்தார்.
ನೋಡಿ, ಇಲ್ಲೆಲ್ಲ ವೆಹಿಕಲ್ ಎಷ್ಟು ಸ್ಪೀಡ್ ಆಗಿ ಬರುತ್ತೆ ಅಂದ್ರೆ ತುಂಬಾ ಸ್ಪೀಡ್ ಆಗಿ ಬರುತ್ತೆ, ತುಂಬಾ ಸ್ಪೀಡ್ ಆಗಿ ಬರುತ್ತೆ ವೆಹಿಕಲ್ಸ್ ಎಲ್ಲ ಇಲ್ಲಿ.
ಏ ರುಕ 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 ಹಾ ರುಕ ಅಣ್ಣ ಬನ್ನಿ ಬನ್ನಿ.
ಬರ್ತಾ ಇದ್ದೀನಿ ಇರು. ಬರ್ತಾ ಇದ್ದೀನಿ, ಲೊಕೇಶನ್ ಕರ್ಕೊಂಡ್ ಬರ್ತಾ ಇದ್ದೀನಿ.
गला गला पकड़ी पड़ी
பாத்து பத்திரம்.
மண்டை.
Thank you, thank you sir. ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ. ಸೊ ಈ ತರ ಎಲ್ಲೇ ಕಾಣಿಸಿದ್ರು ಸ್ಪಂದಿಸಿ, ನಮ್ ಕೈಲಾದಷ್ಟು ನಾವು ಮಾಡ್ತೀವಿ. ಸೊ ಎಲ್ಲಾದ್ನು ನಾನೇ ಮಾಡ್ತೀನಿ ಅಂತಲ್ಲ, ನಮ್ ಕೈಲಿ ಎಷ್ಟು ನಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡೋಣ.
ಆಯ್ತಣ್ಣ.
Thank you, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. Thank you.
ದಯವಿಟ್ಟು ಈ ವಿಡಿಯೋ ಯಾರ್ಯಾರು ನೋಡ್ತಿದ್ರ ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ದು ashrama ಇರೋದು nelamangala sondekoppa. ನೀವು ಕೂಡ ನಮ್ಮ ಆಶ್ರಮಕ್ಕೆ ಕೈ ಜೋ ಕೈ ಜೋಡಿಸ್ಬೋದು, ನಿಮ್ಮ ಕೈಲಾದಂಥ ಸಹಾಯವನ್ನು ಕೂಡ ಮಾಡ್ಬೋದು. ನನ್ನ help line number nine six eight six eight seven nine seven five two. ದಯವಿಟ್ಟು ಹೈವೇಗಳಲ್ಲಿ ಓಡಿಸಾಡುವಾಗ ಓಡಿಸುವಾಗ ವೆಹಿಕಲ್ ಓಡಿಸುವಾಗ ಪ್ರತಿಯೊಬ್ಬರು ಸೀಟ್ ಬೆಲ್ಟ್ನ ಹಾಕೊಳ್ಳಿ. ಅದ್ರ ಜೊತೆಗೆ ಯಾರು ಬೈಕ್ ಓಡಿಸ್ತಿರ್ತೀರೋ ದಯವಿಟ್ಟು ಹೆಲ್ಮೆಟ್ನ ಹಾಕೊಂಡು ಗಾಡಿ ಓಡಿಸಿ. ಯಾಕಂದ್ರೆ ಈಗ ತಾನೇ ಹೇಳಿದ್ರು ಸ್ನೇಹಿತರು, ನಿನ್ನೆ ತಾನೇ ಇಬ್ರು ಸ್ಪಾಟ್ ಔಟ್ ಆದ್ರು ಅಂತ. ಈ ದೃಶ್ಯಗಳು ಹೈವೇಗಳಲ್ಲಿ ತುಂಬಾ ನಡೀತಾ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ರು ಹೆಲ್ಮೆಟ್ ಹಾಕೊಂಡೇ ಗಾಡಿ ಓಡಿಸಿ. ಯಾಕಂದ್ರೆ ನಿಮ್ಮ ಮನೇಲಿ ನಿಮಗೋಸ್ಕರ ಒಬ್ರು ಕಾಯ್ತಾ ಇರ್ತಾರೆ ಅನ್ನೋದನ್ನ ಮರಿಬೇಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡಿ. ನಮಸ್ಕಾರ. ಅಣ್ಣ
ಅವ್ರ ಊರು ಅವ್ರ ಊರಿಗೆ ಅವ್ರ ಊರು ಅವ್ರ ಊರಿಗೆ.
ಮಾಡ್ತೀನಿ.
यार ये काम बहुत अच्छा किया।